ನಮಸ್ಕಾರ. ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಒಂದು 45,000 ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೀತಾ ಇದ್ದಾರೆ. ಈಗಾಗಲೇ ಕಳೆದ 2 ವರ್ಷದಲ್ಲಿ ಸ್ವಲ್ಪ ಮಳೆ ಜಾಸ್ತಿಯಾಗಿ ಸ್ವಲ್ಪ ನಮಗೆ ಫ್ಲವರಿಂಗ್ ತೊಂದರೆ ಆಗಿತ್ತು. ಈ ಸತಿ ಸ್ವಲ್ಪ ಡಿಲೇ ಆದರೂ ಕೂಡ ಒಂದು ಈಗ ಪ್ರಸ್ತುತ ಒಂದು 70ರಿಂದ 75% ಫ್ಲವರಿಂಗು ಹೂವು ಬಿಡ್ತಾ ಇದೆ. ಇನ್ನು ನಮಗೆ ಫೆಬ್ರವರಿ ಅಂತ್ಯದವರೆಗೂ ಕೂಡ ಫ್ಲವರಿಂಗ್ ಆಗುತ್ತೆ. ಸೊ ಈಗ ನಾವು ಮುಖ್ಯವಾಗಿ ರೈತರಿಗೆ ಯಾವ್ಯಾವ ಕಾಲಕ್ಕೆ ಅಂದರೆ ಹೂ ಬಿಡೋಕ್ಕಿಂತ ಮುಂಚೆ, ಹೂ ಬಿಡಬೇಕಾದ್ರೆ, ಕಾಯಿ ಕಚ್ಚಿದ ನಂತರ ಯಾವ್ಯಾವ ಔಷಧಿ ಸಿಂಪಡಿಸಬೇಕು ಅಂದ್ಬಿಟ್ಟು ಮಾವು ಅಭಿವೃದ್ಧಿ ಮಂಡಳಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಒಂದು ಸೈಂಟಿಫಿಕ್ ಕಮಿಟಿ ಮೀಟಿಂಗ್ ಅಂತಿದೆ. ಅಂದರೆ ಸೈಂಟಿಸ್ಟ್ ಎಲ್ಲ ಮಾಡಿ ಯಾವುದು ಔಷಧಿ ರೆಕಮೆಂಡೆಡ್ ಔಷಧಿ ಎಷ್ಟು ಪ್ರಮಾಣದಲ್ಲಿ ಹೊಡಿಬೇಕು, ಅದಕ್ಕೆ ಆಲ್ಟರ್ನೇಟಿವ್ ಕೊಡ್ತಾರೆ, ಒಂದು 4-5 ಆಪ್ಷನ್ಸು ಕೊಡ್ತಾರೆ. ಈ ರೀತಿ ಒಂದು ಪಾಂಪ್ಲೆಟ್ಸ್ ಮಾಡಿದ್ದೀವಿ. ಈ ಏನು ರೆಕಮೆಂಡೇಷನ್ಸ್ ಇದೆ ಅದನ್ನು ನಾವು ರೈತರಿಗೆ ಅನುಕೂಲ ಆಗಲಿ ಅಂತ ತೋಟಗಾರಿಕೆ ಇಲಾಖೆಯಿಂದ ಒಂದು ಕಟಾವಾದ್ಮೇಲಿಂದ ನೆಕ್ಸ್ಟ್ ಕಟಾವು ಬರೋವರೆಗೂ ಕೂಡ ಒಂದು ವೀಡಿಯೋನೂ ಕೂಡ ಮಾಡಿದ್ದೀವಿ. ಇದನ್ನೆಲ್ಲ ನಾವು ಈಗಾಗಲೇ ಪಾಂಪ್ಲೆಟ್ಸ್ ಹಂಚುತ್ತಾ ಇದ್ದೀವಿ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಪೋಸ್ಟರ್ಸ್ ಹಾಕಿದ್ದೀವಿ ಮತ್ತು ರೈತರ ವಾಟ್ಸಪ್ ಗ್ರೂಪಲ್ಲಿ ಕೂಡ ಹಾಕ್ತಾ ಇದ್ದೀವಿ. ಸೊ ಅಂದರೆ ಈಗ ಏನು ರೈತರಿಗೆ ಏನಾದ್ರು ಸ್ಪೆಸಿಫಿಕ್ ಇಶ್ಯೂಸ್ ಇದ್ದಾಗ ಸಂಬಂಧಪಟ್ಟ ತೋಟಗಾರಿಕೆ ಅಧಿಕಾರಿನ ಭೇಟಿ ಮಾಡಿದ್ರೆ ಅಥವಾ ಇದು ಪಾಂಪ್ಲೆಟ್ಸ್ ರೆಫರ್ ಮಾಡ್ಕೊಂಡು ಅವ್ರನ್ನ ಮಾಡ್ಕೋಬೋದು. ಇನ್ನೂ ಕೂಡ ಫೆಬ್ರವರಿ 2ವರೆಗೂ ನಮಗೆ ಕಾಯಿ ಕಚ್ಚೋ ಫ್ಲವರಿಂಗ್ ಆಗ್ತಾಯಿದೆ. ಈ ಹೂ ಬಿಟ್ಟು ಅದು ಏನು ಕಾಯಿ ಚಿಕ್ಕದ ಒಂದು ಬರೋವರೆಗೂ ಕೂಡ ನಾವು ರೈತರು ಕೆಲವು ಸತಿ ನಾವು ಇಂಟರ್ ಕ್ರಾಪಿಂಗ್ ಮಾಡಿ ನೀರು ಹಾಯಿಸ್ತಾರೆ. ಸೊ ವಾಟರ್ ನೀರು ಹಾಯಿಸಿದಾಗ ಏನಾಗುತ್ತೆ, ಫ್ಲವರಿಂಗ್ ಬಿಡೋ ಟೈಮಲ್ಲಿ ನೀರು ಹಾಯಿಸಿದ್ರೆ ಫ್ಲವರ್ ಬರೋದಿಲ್ಲ ಅಥವಾ ಕಾಯಿ ಉದುರೋ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟ್ರೆಸ್ ಬೇಕು. ಒಂದು ಸತಿ ಫ್ಲವರು ಆಯಿತು, ಕಾಯಿ ಕಚ್ಚಿದೆ, ಆಮೇಲೆ ಬೇಕಾದ್ರೆ ಬೇಕು ನಮಗೆ ಪ್ರೊಟೆಕ್ಟೆಡ್ ಇರಿಗೇಷನ್ ಕೊಟ್ಟರೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಯಾರೂ ಇರಿಗೇಷನ್ನು ಅಂದರೆ ಇನ್ನೂ ಹೂ ಬಿಡೋ ಅಂಥದ್ದು ನೀರು ಮಾಡೋದು ಬೇಡ. ಮತ್ತು ಈಗ ಟೆಂಪ್ರೇಚರ್ ಜಾಸ್ತಿ ಇದೆ ಅಂತ ಕೆಲವರೆಲ್ಲ ಕೇಳ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಸೈಂಟಿಸ್ಟ್ಗಳು ಮಾಡಿದಾಗ ಏನೋ ಅಂತ ಇಶ್ಯೂಸ್ ಬರ್ತಾ ಇಲ್ಲ. ಯೂಶಲಿ ನಮ್ಗೆ ಎಷ್ಟು ಫ್ಲವರ್ ಇರುತ್ತೆ ಎಲ್ಲನೂ ಕೂಡ ನಾವು ಕಾಯಿ ಕಚ್ಚಲ್ಲ. ಒಂದು 23,000 ಹೂ ಇದರಲ್ಲಿ 1-2% ಮಾತ್ರ ನಮಗೆ ಕಾಯಿ ಕಚ್ಚುವಂಥದ್ದು. ಹೂವು ಉದುರುವಂಥದ್ದು ಸಹಜ ಇದೆ. ಆದರೂ ಕೂಡ ನಮ್ಗೇನಾದ್ರು ಜಾಸ್ತಿ ಆಯಿತು ಅಂದರೆ ಪ್ಲಾನೋಫಿಕ್ಸ್ ಅಂತ ಸಿಗುತ್ತೆ, NAA ಅಂತ, ಅದನ್ನು ಸ್ಪ್ರೇ ಮಾಡ್ಬೋದು. ಅದನ್ನು ನಮ್ಮ ಈಗ ಆಲ್ರೆಡಿ ಪಾಂಪ್ಲೆಟ್ಸಲ್ಲೂ ಕೂಡ ಹಾಕಿರ್ತೀವಿ. ಮತ್ತು ರೈತರಿಗೆ ಏನು ಒಂದು ಅಂದರೆ ಏನು ರೆಕಮೆಂಡೆಡು ಕೆಮಿಕಲ್ಸ್ನೇ ಹೊಡೀರಿ, ಮತ್ತು ಎಷ್ಟು ಪ್ರಮಾಣದಲ್ಲಿ ನಾವು ಅಥವಾ ಸೈಂಟಿಸ್ಟು ರೆಕಮೆಂಡ್ ಮಾಡಿರ್ತಾರೆ ಅಷ್ಟನ್ನು ಮಾತ್ರ ಹೊಡಿಬೇಕು. ಅದಕ್ಕಿಂತ ಜಾಸ್ತಿ ಹೊಡೆದ್ರೆ ರೆಸಿಸ್ಟೆನ್ಸ್ ಬರೋ ಸಾಧ್ಯ ಇರ್ತವೆ. ಮತ್ತು ಒಂದು ಔಷಧಿ ಹೊಡೆದ್ರೆ ನೆಕ್ಸ್ಟು ಔಷಧಿಗೆ ಸ್ವಲ್ಪ ಚೇಂಜ್ ಮಾಡಿ, ಈಗ ಹೊಡೆದ್ರೆ ಕೆಮಿಕಲ್ಸ್ ಬದಲು ಚೇಂಜ್ ಮಾಡಿ ಹೊಡೆಯುವಂಥದ್ದು. ಮತ್ತು ದಯವಿಟ್ಟು ಏನಾದ್ರು ಅಂಥ ಇಶ್ಯೂಸ್ ಇದ್ದಾಗ ನಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ ಟಮಕದಲ್ಲಿ, ಮತ್ತು ಎಲ್ಲ ತಾಲೂಕಲ್ಲಿ ತೋಟಗಾರಿಕೆ ಆಫೀಸರ್ಸ್ ಇರ್ತಾರೆ, ಫೋನ್ ನಂಬರ್ಸ್ ಇರ್ತವೆ. ಡೈರೆಕ್ಟಾಗಾದ್ರು ಕಾಂಟ್ಯಾಕ್ಟ್ ಮಾಡಿ ಅಥವಾ ನೀವು ಫೋನ್ ಮುಖಾಂತರನಾದ್ರು ಅಥವಾ ವಾಟ್ಸಪ್ಪಲ್ಲಿ ಕಳಿಸಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟ ಮಾಹಿತಿನ ತೋಟಗಾರಿಕೆ ಇಲಾಖೆಯಿಂದ ಕೊಡ್ತೀವಿ. ಮತ್ತು ದಯವಿಟ್ಟು ಎಲ್ಲರೂ ಕೂಡ ಏನು ಬಿಲ್ಸ್ ತಗೊಂಡು ನೀವು ಕೆಮಿಕಲ್ಸ್ ತಗೊಳ್ಳಿ ಮತ್ತು ರೆಕಮೆಂಡೆಡ್ ಡೋಸ್ ಮಾತ್ರ ಹೊಡೀರಿ ಅಂತ ಈ ಮೂಲಕ.